ಅಭಿವೃದ್ಧಿ ಅಧಿಕಾರಿ ಒಬ್ಬ ಎಸ್ ಸಿ, ಒಬ್ಬ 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 ದಲಿತ ಇರುವುದರಿಂದ ಅಂಥವನಿಗೆ ಈ ತರ ಕಿರುಕುಳ ಆದರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗಬೇಕು ಅಂತಕ್ಕಂಥದ್ದು ಇಲ್ಲಿ ಪ್ರಶ್- ಪ್ರಶ್ನೆ ಕಾಡ್ತಾ ಇದೆ ಸರ್. ಅದಕ್ಕೆ ದಯವಿಟ್ಟು ತಾವು ಖುದ್ದಾಗಿ ಅಲ್ಲಿ ಸಮಸ್ಯೆಗಳನ್ನು ತಾವು ಆಲಿಸಬೇಕು. ಆಲಿಸಿ ಆ ಏನು ವಿನಾಕಾರಣ ಅಲ್ಲಿ ಭ್ರಷ್ಟಾಚಾರ ಇಲ್ಲಾರ್ದಂತಲ್ಲಿ.
ಆರೋಪವನ್ನು ಮಾಡ್ತಾ ಹೋರಾಟ ಮಾಡ್ತಾ ಕಾಲ್ನಡಿಗೆಯಿಂದ ಹಿಂದೆ ಹೊಂಟಿದ್ದಾರೆ ಅವರು. ಆ ಅಭಿವೃದ್ಧಿಯನ್ನು ನೋಡಿ ಈ ಜನರಿಗೆ ಅವರಿಗೆ ಅಭಿವೃದ್ಧಿ ಆಗಿದೆ ಕಂಡಿ ಕಂಡಿಲ್ಲ ಅವರಿಗೆ. ಅಭಿವೃದ್ಧಿ ಆದ ಆಗ್ಲಾರ್ದ ಅವ್ರಿಗೆ ಬರೇ ದುಡ್ಡ ಲಂಚ ಒಂದು ಅಭಿಷೇಕ ಹೊಂಟಿದ್ದಾರೆ. ಅವರನ್ನ ನೀವು ನಮ್ಮ ಜಿಲ್ಲಾ ಪಂಚಾಯತಿಯಿಂದ ಸ ಎಲ್ಲ ಆಫೀಸರ್ಗಳು ಬಂದು ಅಲ್ಲಿ ಅಭಿವೃದ್ಧಿ ಕಾರ್ಯವನ್ನು ನೋಡಿ ಅಲ್ಲಿ ನ್ಯಾಯ ನಿರ್ಣಯವನ್ನು ಕೊಡ್ಬೇಕಂತ ಹೇಳಿ ನಾವು.
ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಯಾಗಿರುವ ಬಗ್ಗೆ ಸಂತಸ ವ್ಯಕ್ತಪಡಿಸಿರುವ ದಲಿತ ಹಾಗೂ ಪ್ರಗತಿಪರ ಸಂಘಟನೆಯ ಮುಖಂಡರು ಮತ್ತು ಕಲಕೇರಿಯ ದಲಿತ ಮುಖಂಡರುಗಳು ಕೆಲವು ಕಿಡಿಗೇಡಿಗಳಿಂದಾಗುವ ತೊಂದರೆಗಳ ಬಗ್ಗೆ ಮನವಿಯ ಮೂಲಕ ವಿಜಯಪುರ ಜಿಲ್ಲಾಧಿಕಾರಿಗಳ ಗಮನ ಸೆಳೆದಿದ್ದಾರೆ. ಕಲಕೇರಿ ಗ್ರಾಮ ಮೂವತ್ತು ನಲವತ್ತು ವರ್ಷಗಳಿಂದ ಪಾಳು ಬಿದ್ದ ವನ್ಯಜೀವಿಗಳ ತಾಣದಂತೆ ಕಾಣ್ತಾ ಇತ್ತು. ಆದರೆ ಈಗ ಆಶ್ರಯ ಯೋಜನೆಯಿಂದ ಹೆಚ್ಚುವರಿ ಏಳ್ನೂರ ಐವತ್ತು ಮನೆಗಳನ್ನು ತಂದು ಬಡವರಿಗೆ ಮನೆಗಳು ನಿರ್ಮಾಣವಾಗಿದ್ದು, ಪಂಚಾಯತ್ ವ್ಯಾಪ್ತಿಯಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳು ಆಗಿವೆ. ಉತ್ತಮ ಕೆಲಸ ಮಾಡಿದ ಕಲಕೇರಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಅಭಿನಂದನೆ. ಆದರೆ ಈ ಗ್ರಾಮದಲ್ಲಿ ಇತ್ತೀಚೆಗೆ ಕೆಲವು ಕಿಡಿಗೇಡಿಗಳು ತಮ್ಮ ವೈಯಕ್ತಿಕ ಸ್ವಾರ್ಥ ಸಾಧನೆಗಾಗಿ ಡಿಎಸ್ಎಸ್ ಸಂಘಟನೆಗಳು ಹಾಗೂ ಕೆಲವರು ಧರಣಿ ಮಾಡುವುದು, ಅಧಿಕಾರಿಗಳಿಗೆ ಭಯ ಹುಟ್ಟಿಸುವುದು ನಡೆಯುತ್ತಿರುವುದರಿಂದ ಇಂದುಕಿ ಕಲಕೇರಿ ಗ್ರಾಮ ಅಭಿವೃದ್ಧಿ ಮಾಡುವಂತಹ ಅಧಿಕಾರಿಗಳಿಗೆ ಯಾವುದೇ ಕೆಟ್ಟ ಹೆಸರು ಬರದಿರಲಿ ಎಂದು ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಕಲಕೇರಿ ಗ್ರಾಮದ ಸಾರ್ವಜನಿಕರು ಜಿಲ್ಲಾಧಿಕಾರಿಗಳನ್ನ ಒಳಗೊಂಡು ಜಿಲ್ಲಾ ಪಂಚಾಯತ್ ವಿಜಯಪುರ ಅವರಿಗೆ ಮನವಿ ನೀಡಿದೆ. ಈ ವೇಳೆ ರಮೇಶ್ ಹೊಸಮನಿ, ಬಸವರಾಜ ಉತ್ತಾಳೆ, ಲಕ್ಕಪ್ಪ ಬಡಿಗೇರ, ಮಲ್ಲಪ್ಪ ನಡುವಿನಕೇರಿ, ಬಸವರಾಜ ಗುಡಿಸಲಮನಿ, ದ್ಯಾವಪ್ಪ ನಡುವಿನಕೇರಿ, ಪ್ರಕಾಶ್ ಪೂಜಾರಿ ಹಾಗೂ ಊರಿನ ಮುಖಂಡರು ಭಾಗಿಯಾಗಿದ್ದರು.
ವಿಚಾರ ಕೊಟ್ಟಿದ್ದೇವೆ, ಅವ್ರು ಮಾಡಿದ್ದಾರೆ. ಇವರು ಕಿಡಿಗೇಡಿಗಳು ನಮಗೆ ಬಂದು ನಮಗೆ ಹದಿನೈದು ಅಂಗಡಿ ಕೊಡಿ, ನಾವಿಲ್ಲದ್ರೆ ನಿಮ್ಗೆ ದುಡ್ಡು ಕೊಡಿ, ಅಷ್ಟು ರೂಪಾಯಿ ಕೊಡಿ, ಇಷ್ಟು ಕೊಡಿ ಅಂತ ನಮಗೆ ಬಂದು ಸ್ಟ್ರೈಕ್ ಮಾಡೋದು. ಒಂದು ಎರಡು ತಿಂಗಳ ಸುಮಾರು ನಾಲ್ಕು ಸಾವಿರ ನಮಗೆ ಕಾಸು ಸ್ಟ್ರೈಕ್ ಮಾಡಿದ್ದಾರೆ ಸರ್ ಆಲ್ರೆಡಿ. ಈಗ ನಮ್ಮ ಪಿ ಡಿ ಅವ್ರ ಕಡೆಯಿಂದ ಒಂದಿಲ್ಲ, ಪಿ ಡಿ ಅವರು ಅಭಿವೃದ್ಧಿ ಮಾಡಿದ್ದು ಊರಲ್ಲಿ, ಇಲ್ಲಿ ಕರ್ನಾಟಕದ ಸ್ಟೇಟ್ನಲ್ಲಿ ಒಂದು ಅಭಿವೃದ್ಧಿ ಆಗಿದ್ದು ಪಂಚಾಯತ್ ಇದೆ ಸರ್. ನೀವು ಅಲ್ಪ ಫಂಕ್ಷನ್ ಬರುವಾಗಿಲ್ಲ ಆಗಿದ್ದು ಎಷ್ಟು ಬರುವಾಗಿಲ್ಲ. ಸರ್ಗೆ ಸುಮ್ಮನೆ ಅಪವಾದ ಕೊಟ್ಟು ಸರ್ಗೆ ಟಾರ್ಚರ್ ಮಾಡೋದು, ಮಾನಸಿಕ ಟೆನ್ಷನ್ ಮಾಡಿದ್ದಾರೆ ಮತ್ತು ಅವರಿಗೆ ಬೆದರಿಕೆ ಹಾಕೋದು, ಇಂಥವೆಲ್ಲ ಪಿ ಡಿ ಸರ್ಗೆ ಭಾಳ ತೊಂದರೆ ಕೊಟ್ಟಿದ್ದಾರೆ. ಅವ್ರಿಗೆ ಈಗಾಗಲೇ ನಾಲ್ಕು ಪಂಚಾಯತ್ ಇದ್ದಾವೆ ಮತ್ತು ಇಡಿ ಇಡಿ ಇದೆ ಚಾರ್ಜ್. ಅವ್ರಿಗೆ ಇದು ತೊಂದರೆ ಕೊಡೋದ್ರಿಂದ ಅವ್ರ ಮಾನಸಿಕ ತೊಂದರೆಯಿಂದ ಇದು ಆಗಿದ್ದಾರೆ. ಅದು ಅವ್ರಿಗೆ ಸ್ವಲ್ಪ ಬಂದವರಿಗೆ ಸ್ವಲ್ಪ ಸಮಸ್ಯೆ.
ಹೌದು, ನಿಮ್ಮ ಆಬ್ವಿಯಸ್ಲಿ ನೀವು ಏನು ಅರ್ಜಿ ನಮಗೆ ಸಬ್ಮಿಟ್ ಮಾಡಿದ್ದೀರಾ, ಅದರ ಬಗ್ಗೆ ನಾವು ಸ್ವಲ್ಪ ಸ್ಪಂದನೆ ಕೊಡ್ತೀವಿ. ನಮ್ಮ ಚೌಕಟ್ಟಲ್ಲಿ ಎಷ್ಟು ಮಾಡೋಕ್ಕೆ ಸಾಧ್ಯತೆ ಇದೆ, ನಾವು ಖಂಡಿತ ನಿಮ್ಮ ಸರ್ ಕೆಲಸ ಮಾಡಿ ನಿಮ್ಮ ಓಕೆ ಗ್ರಾಮ ಪಂಚಾಯತಿಯಲ್ಲಿ ಇರುವಂತಹ ಕೆಲಸನ ಸಪೋರ್ಟ್ ಮಾಡ್ತೇನೆ ನಾನು, ಏನಿದೆ ನಿಯಮಾನುಸಾರ. ಓಕೆ, ತಾವು ತಾವು ಖಂಡಿತ
ಸರ್, ಒಟ್ಟು ನಾವು ಸಾರ್ವಜನಿಕ ಬಂದು ಸಾರ್ವಜನಿಕ ಬಂದು ಅವರು ಸಾರ್ವಜನಿಕ ಬಂದು ಒಟ್ಟು ನಾವು ಅವಾಗ ಇದು ಮಾಡ್ರಿ ಸರ್, ಸಂಘಟನೆ ಇದು ಮಾಡಕ್ ಹೋಗ್ಬೇಡ್ರಿ.
ಅದೇ ನೀವು ಎಲ್ಲರೂ ಬಂದಿದ್ದೀರಾ, ಸಾರ್ವಜನಿಕರು ಬಂದಿದ್ದೀರಾ, ಅದಕ್ಕಾಗಿ ನಾವು.
ನಾವು ಊರ್ನವ್ರು.